ಹಾಯ್ ಎಲ್ಲರಿಗೂ ನಮಸ್ಕಾರ, ಜ್ಯೋತಿ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಬ್ಲೌಸ್ ಕಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಬ್ಲೌಸ್ ಅಂದರೆ ಸಿಂಗಲ್ ಬ್ಲೌಸ್ ಪೀಸ್ಗಳಲ್ಲಿ ನಾನು ಸಿಂಗಲ್ ಬ್ಲೌಸ್ನ ಕಟ್ ಮಾಡೋದು ಹೇಗೆ ಎಂಬುದನ್ನು ನಾನು ತಿಳಿಸ್ಕೊಡ್ತೀನಿ ಇವತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಬ್ಲೌಸ್ಗಳು ನಿಮ್ಮ ಮನೆಯಲ್ಲಿ ಕೂಡ ತುಂಬ ಇರುತ್ತವೆ. ಈ ಥರ ಬ್ಲೌಸ್ಗಳಲ್ಲಿ ನಿಮಗೆ ಬ್ಲೌಸ್ ಆಗೋದಿಲ್ಲ ಅಂಥೇಳಿ ವಾಪಸ್ ಕಳಿಸ್ಬಿಡ್ತೀರಾ. ನೋಡಿ, ಈ ಥರ ಫೋಲ್ಡ್ ಮಾಡಿಟ್ಕೊಳ್ಳೋಣ. ಈಗ ನಾವು ಕೂತಿರೋ ಸೈಡು ಕ್ಲೋಸ್ ಆಗಿರಬೇಕು, ಮುಂದೆಗಡೆ ಸೈಡು ಓಪನ್ ಆಗಿರಬೇಕು. ನೋಡಿ, ಇಲ್ಲಿ ನಾನು ಹನ್ನೊಂದು ಇಂಚಿಗೆ ನಾನು ಲೈನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಉದ್ದ, ನಮ್ಮ ಉದ್ದ ಹದಿನೈದು ಇಂಚು ಅಂದರೆ ಫಿನಿಶಿಂಗ್ ಬಂದು ಹದಿನಾಲ್ಕು ಇಂಚಿಗೆ ಬರುತ್ತೆ. ಹದಿನೈದು ಇಂಚಿಗೆ ನಾವು ಕೊಟ್ಕೋಬೇಕು, ಓಕೆನಾ? ಈ ಕಡೆಯೂ ಕೂಡ ಹದಿನೈದು ಇಂಚಿಗೆ ನಾನು ಕೊಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ನಿಧಾನ, ಸ್ವಲ್ಪ ಲಾಂಗ್ ವಿಡಿಯೋ ಇದೆ, ಸ್ವಲ್ಪ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಇದು Blouse cutting ಹೌದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನೆಕ್ ಸೈಡ್ ಬಂದು ಟೂ ಇಂಚ್ನ ಇಟ್ಕೊಂಡಿದ್ದೀನಿ. ಶೋಲ್ಡರ್ ಬಂದು ತ್ರೀ ಇಂಚು, ಓಕೆನಾ? ಶೋಲ್ಡರ್ ಬಂದು ತ್ರೀ ಇಂಚ್ನ ಇಟ್ಕೊಂಡಿದ್ದೀನಿ. ನೆಕ್ ಟು ಶೋಲ್ಡರು ತ್ರೀ, ಓಕೆನಾ? ಈಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡೋ ಕಡೆ ಈಗ ಅದನ್ನು ನಾನು ಐದೂವರೆ ಇಂಚು ಐದೂವರೆ ಇಂಚನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರುವರೆಗೆ ನಾನು ಒಂದು ಟಿಕ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಅಲ್ಲಿ ಕಟ್ಟಿಂಗ್ಸ್ ಬರುತ್ತೆ. ಅಲ್ಲಿ ನಾನು ರೌಂಡ್ ಶೇಪಿಗೆ ಒಂದು ಇಂಚನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲಿಂದ ಅಲ್ಲಿಗೆ ನಾವು ಅದ್ರ ಮೇಲೇ ಗೆರೆನ ಎಳ್ಕೋಬೇಕು ರೌಂಡ್ ಶೇಪ್ ಕಟ್ ಮಾಡಲಿಕ್ಕೆ. ಈಗ ನಾನು ಬ್ಯಾಕ್ ಸೈಡ್ ಒಂದು ಇಂಚನ್ನ ಫೋಲ್ಡ್ ಮಾಡಲಿಕ್ಕೆ ಅಂಥೇಳಿ ಬಿಟ್ಕೊಂಡಿದ್ದೀನಿ, ಅಲ್ಲಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಈಗ ನಾನು ಅಳತೆ ಬ್ಲೌಸಿನ ಅಳತೆಗೆ ನಾನು ರೌಂಡನ್ನ ಎಷ್ಟು ಬೇಕು ಅಂಥೇಳಿ ನಾನು ಅದರ ಅಳತೆನ ತಗೊಳ್ತಾ ಇದ್ದೀನಿ. ಇಷ್ಟು ರೌಂಡ್ ಇದ್ದರೆ ಸಾಕು ಅವರಿಗೆ. ನೋಡಿ, ಇದು ಕೂಡ ಎರಡು ಇಂಚಿಗೆ ನಾನು ಒಂದು ಲೈನ ಹಾಕ್ಕೊಂಡು ಅಲ್ಲಿಂದ ಅಲ್ಲಿಗೆ ಒಂದು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ರೌಂಡ್ ಶೇಪೇ ಕೊಡ್ತಾಯಿದ್ದೀನಿ.
ಈಗ ನಾನು ಫ್ರಂಟ್ ಸೈಡ್, ಇಷ್ಟೊತ್ತು ನಾನು ಬ್ಯಾಕ್ ಸೈಡ್ ಕಟ್ ಮಾಡಿದೆ, ಈಗ ಫ್ರಂಟ್ ಸೈಡ್ದು ಈಗ ಕಟ್ ಮಾಡ್ಕೊಟ್ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಫಸ್ಟು ಶೋಲ್ಡರ್ನ ನಾನು ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಐದೂವರೆ, ಈ ಕಡೆಯೂ ಐದೂವರೆ ತೊಗೊಂಡಿದ್ವಿ ಬ್ಯಾಕ್ ಸೈಡು, ಈಗ ಫ್ರಂಟ್ ಸೈಡ್ ಕೂಡ ಐದೂವರೆನೇ ತೊಗೋಬೇಕು. ಇಲ್ಲಿ ನಾನು ರೌಂಡ್ ಲೈನ್ಗೆ ಅರ್ಧ ಇಂಚು ಮಾತ್ರ ತೊಗೊಳ್ತಾ ಇದ್ದೀನಿ. ಈ ಕಡೆ ಒಂದು ಇಂಚು ತೊಗೊಂಡಿದ್ದೆ, ಈ ಕಡೆ ಅರ್ಧ ಇಂಚು ತೊಗೊಂಡಿದ್ದೀನಿ. ಓಕೆನಾ? ಅರ್ಧ ಇಂಚು ಮಾತ್ರ ತೊಗೋಬೇಕು. ಅರ್ಧ ಇಂಚಿಗೆ ನಾವು ಇದೊಂದು ರೌಂಡ್ ಮಾರ್ಕ್ನ ಹಾಕ್ಕೋಬೇಕು. ಈಗ ನಾನು ನೆಕ್ಕು ಮುಂದೆಗಡೆ ಫ್ರಂಟ್ ಸೈಡು ನೆಕ್ಕು ಅದನ್ನು ನಾನು ಆರೂವರೆ ಆರೂವರೆ ಇಂಚಿಗೆ ನಾನು ಅದನ್ನು ಟಿಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಕ್ರಾಸ್ ಬೆಲ್ಟಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ನಾನು ಟಿಕ್ ಮಾಡ್ತಿದ್ದೀನಿ. ಆ ಬ್ಲೌಸಿನ ಅಳತೆಗೆ ನಾನು ಕ್ರಾಸ್ ಬೆಲ್ಟ್ನ ಟಿಕ್ ಮಾಡಿಕೊಂಡು ಅದಕ್ಕಿಂತ ಒಂದು ಇಂಚು ಜಾಸ್ತಿನ ಇಟ್ಕೊಂಡಿದ್ದೀನಿ. ಓಕೆನಾ? ಅವರು ಉಕ್ಸ್ ಬಟನ್ ಇರುತ್ತಲ್ಲ, ಅಲ್ಲಿಂದ ಕ್ರಾಸ್ ಬೆಲ್ಟಿನವರೆಗೂ ನಾವು ಟಿಕ್ ಮಾಡ್ಕೋಬೇಕು. ಅದಕ್ಕಿಂತ ಒಂದು ಇಂಚು ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ನಾವು ಅಟ್ಯಾಚ್ ಮಾಡ್ತೀವಲ್ವ, ಫಿನಿಶಿಂಗ್ ಕೊಡ್ತೀವಲ್ವ, ಅಲ್ಲಿಂದ ಅಲ್ಲಿಗೆ ನಾವು ಸೊಂಟದ ಅಳತೆ ಎಷ್ಟು ಅಂಥೇಳಿ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಬ್ಲೌಸು ಸ್ಲೀವ್ಸ್ ಕಡೆ ಅಟ್ಯಾಚ್ ಮಾಡೋ ಕಡೆ ನಾನು ಅಲ್ಲಿಂದ ಅಲ್ಲಿ ಅಳತೆ ಮಾಡಿ ಒಂದು ಇಂಚನ್ನ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಪ್ಪಿಡ್ತೀವಲ್ವ, ಅಲ್ಲಿದ್ದು ನಾನು ಅಲ್ಲಿಂದ ಅಲ್ಲಿ ಕೂಡ ಅವ್ರದ್ದು ಟಕ್ ಹಾಕಿರ್ತಾರಲ್ವ ಅಲ್ಲಿವರೆಗೂ ನಾನು ಅವ್ರದ್ದು ಅಳತೆ ತೊಗೊಂಡು ಒಂದು ಟಕ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ಇದು ಓನ್ಲಿ ಬ್ಯಾಕ್ ಮತ್ತು ಫ್ರಂಟ್. ಇದಕ್ಕೆ ಮತ್ತೆ ನಾನು ಕ್ರಾಸ್ ಬೆಲ್ಟ್ನ ಕಟ್ ಮಾಡಿಲ್ಲ, ಗುರ್ತು ಹಾಕಿಲ್ಲ. ಇದು ಬರೀ ಬ್ಯಾಕ್ ಮತ್ತು ಫ್ರಂಟು ಸೈಡ್ದು ಮಾತ್ರ ಕಟ್ ಮಾಡ್ಕೊಳ್ತಿದ್ದೀನಿ ನೋಡಿ. ನಾನು ಹೆಂಗೆ ಕಟ್ ಮಾಡ್ತಿದ್ದೀನಿ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಈ ಥರ ಬ್ಲೌಸ್ ಪೀಸ್ಗಳಲ್ಲಿ ನಮಗೆ ಪೀಸು ಸಾಕಾಗಲ್ಲ. ಹಾಗಾಗಿ ನಾನು ಯಾವ ಯಾವ ಥರ ಕಟ್ ಮಾಡ್ತಿದ್ದೀನಲ್ವ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಅಂದರೆ ನಮಗೆ ಬಟ್ಟೆ ಸಿಗುತ್ತೆ. ಓಕೆನಾ? ನೀವು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಟ್ರೆ ಅಲ್ಲಿ ನಮಗೆ ಬಟ್ಟೆ ಸಿಗೋದಿಲ್ಲ, ಮತ್ತು ಹೆಚ್ಚಿನದಾಗಿ ಬಟ್ಟೆ ಸಾಕಾಗಲ್ಲ ಅಂಥೇಳಿ ನಾನು ಈ ಥರನೇ ಕಟ್ ಮಾಡ್ಕೊಳ್ಳೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ನಾನು ಎರಡನ್ನೂ ಡಿವೈಡ್ ಮಾಡ್ತೀನಿ.
ಹೀಗೆ ಇದು ಫ್ರಂಟು, ಇದು ಬ್ಯಾಕು, ಫ್ರಂಟು ಬ್ಯಾಕಿಂದು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈ ಕಡೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಈಗ ನಾನು ಸ್ಲೀವ್ಸ್ನ ಸ್ಲೀವ್ಸ್ನ ಹೇಗೆ ಕಟ್ ಮಾಡೋದು ಅಂಥೇಳಿ ತೋರಿಸ್ತೀನಿ. ನೋಡಿ, ಹೀಗೆ ನಾಲ್ಕು ಫೋಲ್ಡಾಗಿ ಫೋಲ್ಡ್ ಮಾಡ್ಕೋಬೇಕು. ನಾಲ್ಕು ಫೋಲ್ಡಾಗಿ ಫೋಲ್ಡ್ ಮಾಡ್ಕೋಬೇಕು. ಕ್ಲೋಸ್ ಇರೋದು ನಮ್ಮ ಕಡೆ ಮಾಡ್ಕೊಳ್ಳಿ, ಓಪನ್ ಇರೋದು ಮುಂದೆಗಡೆ ಮಾಡ್ಕೊಳ್ಳಿ. ನೋಡಿ, ಅವ್ರದ್ದು ಸ್ಲೀವ್ಸು ಅಳತೆ ಬಂದು ಐದು ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಒಂದು ಇಂಚನ್ನು ಫೋಲ್ಡ್ ಮಾಡಲಿಕ್ಕೆ ಬಿಟ್ಟಿದ್ದೀನಿ, ಮತ್ತು ಹೊಲಿಲಿಕ್ಕೆ ಅಂಥೇಳಿ ಒಂದು ಇಂಚು ಹೋಗುತ್ತೆ, ಹಾಗಾಗಿ ಆರು ಇಂಚು ತೊಗೊಂಡಿದ್ದೀನಿ. ಓಕೆನಾ? ಟೋಟಲ್ ಸೇರಿ ಏಳು ಇಂಚ್ ಆಗುತ್ತೆ, ಏಳು ಇಂಚ್ ಆಗುತ್ತೆ. ನೋಡಿ, ಈ ಕಡೆ ನಾನು ಅದು ಏಳು ಇಂಚ್ ಇರೋದನ್ನು ಅದರ ಅರ್ಧ ಭಾಗನ ನಾನು ಈ ಕಡೆ ತೊಗೊಳ್ತೀನಿ. ಅಂದರೆ ಮೂರುವರೆ, ಏಳಿಗೆ ಮೂರುವರೆ ಅರ್ಧ ಆಗುತ್ತೆ, ಹಾಗಾಗಿ ಮೂರುವರೆ ತೊಗೊಂಡಿದ್ದೀನಿ. ಅಲ್ಲಿ ನಾನು ಒಂದು ಇಂಚನ್ನ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ನಾನು ಬ್ಯಾಕು ಫ್ರಂಟು ಕಟ್ ಮಾಡ್ಕೋಬೇಕು. ಅಂದರೆ ಬ್ಯಾಕ್ ಸೈಡು ಜಾಸ್ತಿ ಬೇಕು, ಫ್ರಂಟ್ ಸೈಡು ಒಂದು ಅರ್ಧ ಇಂಚು ಕಡಿಮೆ ನಾವು ಕಟ್ ಮಾಡ್ಕೋಬೇಕು. ಅಂದರೆ ನಮಗೆ ರಿಂಕಲ್ಸು ಅದೆಲ್ಲ ಬರಲ್ಲ, ಫಿಟ್ಟಿಂಗೆಲ್ಲ ನೀಟಾಗಿ ಕೂರುತ್ತೆ. ನೋಡಿ, ಮೇಲ್ಗಡೆ ಎರಡು ಪೀಸ್ ಬಿಟ್ಟು, ಕೆಳಗಡೆ ಎರಡು ಪೀಸ್ ಬಿಟ್ಟು, ಮೇಲ್ಗಡೆ ಎರಡು ಪೀಸ್ನ ಮಾತ್ರ ನಾವು ಫ್ರಂಟ್ ಸೈಡ್ದು ಕಟ್ ಮಾಡ್ಕೋಬೇಕು. ತುಂಬ ಜನ ಈ ಥರ ಬಟ್ಟೆಗಳಲ್ಲಿ ನಮಗೆ ಬ್ಲೌಸ್ ಹೊಲಿಯೋಕ್ಕಾಗಲ್ಲ, ಸಾಕಾಗಲ್ಲ ಅಂಥೇಳಿ ವಾಪಸ್ ಕಳಿಸ್ಬಿಡ್ತೀರ ಫ್ರೆಂಡ್ಸ್. ಈ ಥರ ಕಟ್ ಮಾಡಿ ನೋಡಿ, ನಿಜವಾಗ್ಲೂ ಆಗುತ್ತೆ. ಈಗ ನಾನು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊಳ್ತೀನಿ. ಎರಡೂವರೆ ಸೈಡು ಈ ಕಡೆ ಮೂರುವರೆ ಸೈಡ್ ಆಗೋಂಗೆ ಕಟ್ ಮಾಡ್ಕೋಬೇಕು ಕ್ರಾಸ್ ಬೆಲ್ಟ್ ಅವತ್ತು. ನೋಡಿ, ಅದರ ಅಳತೆ ತೊಗೊಂಡು ನಾನು ಎಷ್ಟಕ್ಕೆ ಬರುತ್ತೆ ಅಂಥೇಳಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಕ್ಕೆ ಬರುತ್ತೆ. ಆದರೆ ನಾನು ಫ್ರಂಟಲ್ಲಿ ಟಕ್ಸ್ ಹಿಡಿತೀವಲ್ವ, ಅದಕ್ಕೆ ಒಂದು ಇಂಚನ್ನ ನಾನು ಕಡಿಮೆ ಮಾಡ್ಕೊಳ್ತೀನಿ. ಒಂದು ಇಂಚನ್ನ ನಾನು ಕಡಿಮೆ ಮಾಡಿಕೊಂಡು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊಳ್ತೀನಿ. ನೋಡಿ ಎಲ್ಲಿಗೆ ಬರುತ್ತೆ ಅಂಥೇಳಿ ಒಂದು ಇಂಚು ಕಡಿಮೆ ಮಾಡ್ಕೊಳ್ತೀನಿ. ಓಕೆನಾ?
ಲೆಂತಿ ವಿಡಿಯೋ ಅಂಥೇಳಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಸಮವಾಗಿಟ್ಟು ಮತ್ತು ನೋಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಅದಕ್ಕೆ ಇಟ್ಟು ತೋರಿಸ್ತೀನಿ. ನೋಡಿ, ಒಂದು ಇಂಚು ಕಡಿಮೆ ಮಾಡಿದ್ದೀನಿ ನಾನು. ಈಗ ಇಲ್ಲಿ ಟಕ್ಸ್ ಹಿಡಿದು ತೋರಿಸ್ತೀನಿ. ಹೌದಾ, ಕರೆಕ್ಟಾಗಿ ಇದೆ ನೋಡಿ. ಇಷ್ಟು ಮಾತ್ರ ನಾವು ಟಕ್ಸ್ ಹಿಡಿತೀವಿ, ಕರೆಕ್ಟಾಗಿ ಆಗುತ್ತೆ. ಓಕೆನಾ? ಈಗ ನಾನು ಇದನ್ನು ಎತ್ತಿಟ್ಕೊಂಬಿಡೋಣ. ಈಗ ಇದರಲ್ಲಿ ನಾನು ಪೈಪಿಂಗ್ ಪೈಪಿಂಗ್ ಮಾಡಲಿಕ್ಕೆ ಅಂಥೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಇಂಚು ಒಂದು ಇಂಚು ಅಗಲ ಮಾತ್ರ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಇಂಚು ಅಗಲ ಮಾತ್ರ ಇರಬೇಕು. ಕ್ರಾಸಲ್ಲಿ ಕಟ್ ಮಾಡಿಕೊಂಡ್ರೆ ಪೈಪಿಂಗು ನೀಟಾಗಿ ಬರುತ್ತೆ, ಎಲ್ಲೂ ಸುಕ್ಕು ಬರಲ್ಲ. ಹಾಗಾಗಿ ಕ್ರಾಸ್ ಆಗಿ ಕಟ್ ಕಟ್ ಮಾಡ್ಕೊಳ್ಳಿ. ಹೀಗೆ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಇಷ್ಟು ಸಾಕಾಗುತ್ತೆ. ಈಗ ನಾನು ಕ್ರಾಸ್ ಬೆಲ್ಟಿಗೆ ಮತ್ತೆ ಇನ್ನೂ ಒಂದು ಪೀಸ್ ಬೇಕಲ್ವ, ಅದಕ್ಕೆ ಒಳಗಡೆ ಅಟ್ಯಾಚ್ ಮಾಡಲಿಕ್ಕೆ. ನಿಮ್ಮ ಕಡೆ ಎಕ್ಸ್ಟ್ರಾ ಪೀಸ್ ಇದ್ದರೆ ಎಕ್ಸ್ಟ್ರಾ ಪೀಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ನಾನು ಅದೇ ಪೀಸಲ್ಲಿ ಕೂಡ ಅದಕ್ಕೆ ಕಟ್ ಮಾಡ್ಕೊಳ್ತೀನಿ. ನಾನು ಒಳಗಡೆ ಅಟ್ಯಾಚ್ ಮಾಡಿ ಸಿಂಗಲ್ ಪೀಸ್ ಪೀಸ್ನ ಅಟ್ಯಾಚ್ ಮಾಡಬೇಕಲ್ವಾ, ಹಾಗಾಗಿ ಹೀಗೆ ಲೈನ್ಸ್ ಆದರೂ ಹಾಕ್ಕೊಂಡು ನಾವು ಕಟ್ ಮಾಡ್ಕೋಬೋದು. ಇಲ್ಲ ಇದು ಅಳತೆ ನೋಡಿಕೊಂಡು ಇದಕ್ಕೆ ಕರೆಕ್ಟ್ ಆಗುತ್ತೆ ಇಲ್ಲ ನೋಡ್ಕೋಬೇಕು, ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ತಿರುಗಿಸಿಟ್ಕೊಳ್ತೀನಿ, ಸಮ ಇರೋ ಕಡೆನೇ ತಿರುಗಿಸಿಟ್ಕೊಂಡು ನೋಡಿ, ಇದಕ್ಕೂ ಇದಕ್ಕೂ ಕರೆಕ್ಟ್ ಹೊಂದುತ್ತೆ. ಹಾಗಾಗಿ ಇದನ್ನೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೂ ಇದಕ್ಕೂ ಕರೆಕ್ಟ್ ಇದೆ. ಹಾಗಾಗಿ ಇದು ಡಬಲ್ ಪೀಸ್ ಕೊಡಬೇಕಲ್ವ ನಾವು, ಹಾಗಾಗಿ ಇದನ್ನು ನಾವು ಇದರಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೇರೆ ಎಕ್ಸ್ಟ್ರಾ ಪೀಸ್ ಇದನ್ನ ಎಕ್ಸ್ಟ್ರಾ ಪೀಸ್ನ ಕೊಟ್ಕೋಬೋದು.
ನೋಡಿ ಫ್ರೆಂಡ್ಸ್, ನೋಡಿ ಒಬ್ಬೊಬ್ಬರು ಈ ಥರ ಪೀಸಲ್ಲಿ ಬ್ಲೌಸ್ ಪೀಸ್ ಆಗಲ್ಲ, ಬ್ಲೌಸ್ ಆಗಲ್ಲ, ಬ್ಲೌಸ್ ಆಗಲ್ಲ ಅಂಥೇಳಿ ವಾಪಸ್ ಕಟ್ ಕಳಿಸ್ಬಿಡ್ತೀರಾ. ನೋಡಿ, ಇದೇ ಥರ ಪೀಸಲ್ಲಿ ನಾನು ಇವತ್ತು ಬ್ಲೌಸ್ ಪೀಸ್ನ ಕಟ್ ಮಾಡಿ ತೋರಿಸಿದ್ದೀನಿ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ಎಲ್ಲನೂ ಕರೆಕ್ಟಾಗಿ ಜೋಡಿಸ್ತಾ ಇದ್ದೀನಿ. ಪೈಪಿಂಗ್ಸು, ಕ್ರಾಸ್ ಬೆಲ್ಟು, ಇದು ಫ್ರಂಟ್ ಪಾರ್ಟು, ಇದು ಸ್ಲೀವ್ಸು, ಇದು ಬ್ಯಾಕ್ ಪಾರ್ಟು. ಓಕೆನಾ? ಎಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ಥರನ ನೀವು ಕೂಡ ಟ್ರೈ ಮಾಡಿ ಕಟ್ ಮಾಡಿ ನೋಡಿ, ಹಾಗೂ ಸ್ಟಿಚ್ ಮಾಡಿ ಕೂಡ ನೋಡ್ಬೋದು. ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಏನೆಂಬುದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಕಮ್ ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋಯೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. Thank you.